ಎಂಥ ಸೊಗಸು ಮಗುವಿನ ಮನಸ್ಸು, ಎಂಥ ಸೊಗಸು ಪ್ರೇಮದ ಕನಸು, ಎಂಥ ಸೊಗಸು ಮಗುವಿನ ಮನಸ್ಸು, ಎಂಥ ಸೊಗಸು ಪ್ರೇಮದ ಕನಸು. ಎಲ್ಲ ಕಾಲವೂ ವಸಂತವಾದರೆ ಋತುವಿನ ಸೊಗಸೇ ಸೊಗಸು. ಎಲ್ಲ ಕಾಲವೂ ವಸಂತವಾದರೆ ಋತುವಿನ ಸೊಗಸೇ ಸೊಗಸು. ಎಲ್ಲ ವಯಸ್ಸು ಯೌವನವಾದರೆ ಜೀವನವೆಂಥ ಸೊಗಸು. ಎಲ್ಲ ವಯಸ್ಸು ಯೌವನವಾದರೆ ಜೀವನವೆಂಥ ಸೊಗಸು. ಎಂಥ ಸೊಗಸು ಮಗುವಿನ ಮನಸ್ಸು, ಎಂಥ ಸೊಗಸು ಪ್ರೇಮದ ಕನಸು. ಬಯಸಿದ ಹಾಗೆ ನಡೆದರೆ ಎಲ್ಲ ಬಾಳುವ ರೀತಿಯೇ ಸೊಗಸು. ಬಯಸಿದ ಹಾಗೆ ನಡೆದರೆ ಎಲ್ಲ ಬಾಳುವ ರೀತಿಯೇ ಸೊಗಸು. ನುಡಿಯುವುದೆಲ್ಲ ಕವನವೇ ಆದರೆ, ನುಡಿಯುವುದೆಲ್ಲ ಕವನವೇ ಆದರೆ ಕವಿಯು ಕಾಣದ ಸೊಗಸು. ಎಂಥ ಸೊಗಸು ಮಗುವಿನ ಮನಸ್ಸು, ಎಂಥ ಸೊಗಸು ಪ್ರೇಮದ ಕನಸು. ರಾತ್ರಿಗಳೆಲ್ಲ ಹುಣ್ಣಿಮೆಯಾದರೆ ರಸಿಕರಿಗೆಂಥ ಸೊಗಸು. ರಾತ್ರಿಗಳೆಲ್ಲ ಹುಣ್ಣಿಮೆಯಾದರೆ ರಸಿಕರಿಗೆಂಥ ಸೊಗಸು. ಮಾತಿನಲ್ಲೆಲ್ಲ ಪ್ರೀತಿಯೇ ಹರಿದರೆ, ಮಾತಿನಲ್ಲೆಲ್ಲ ಪ್ರೀತಿಯೇ ಹರಿದರೆ ಆ ಅನುಭವವೇ ಎಂಥ ಸೊಗಸು. ಎಂಥ ಸೊಗಸು ಮಗುವಿನ ಮನಸ್ಸು, ಎಂಥ ಸೊಗಸು ಪ್ರೇಮದ ಕನಸು. ನಮಸ್ಕಾರ ಎಲ್ಲರಿಗೂ. ನಿಜ ಜೀವನ ಕತೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ನಮ್ಮ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ತಾಯಿಗೆ ತಕ್ಕ ಮಗ ಸಿನಿಮಾದ ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಈ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿನಯಿಸಿದ್ದಾರೆ. ಹಾಗೆ ಅವರ ಧ್ವನಿಯಲ್ಲಿ ಹಾಡಿರುವಂಥ ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದೈತಿ ಅಂತ ನನಗೆ ಅಷ್ಟಾಗಿ ಗೊತ್ತಿಲ್ಲ. ನಾನು ರಾಗ ತಾಳ ತಪ್ಪಿರ್ತೀನಿ. ಡಾಕ್ಟರ್ ರಾಜ್ಕುಮಾರ್ ಸಾಂಗನ್ನು ಹಾಡುವಂಥ ಪ್ರಯತ್ನ ನಾನು ಮಾಡಿದ್ದೀನಿ ಇವತ್ತು. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ಕಮೆಂಟ್ ಹಾಕಿ, ಹಾಗೆ ಯಾರಿಗೆಲ್ಲ ಈ ಹಾಡು ಇಷ್ಟ ಅಂತ ಕೂಡ ಕಮೆಂಟ್ ಹಾಕಿ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ಎಂಜಾಯ್ ಮಾಡ್ತಾ ಇರಿ. ಹಾಗೆ ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ನನಗೆ ಇದರ ಹಿಂದಿನ ವಿಡಿಯೋ ಬರೋ ಅಷ್ಟೊತ್ತಿಗೆ ನನಗೆ 1K subscriber complete ಆದರೂ ಭಾಳ ಖುಷಿ ಅಂದರೆ ಭಾಳ ಖುಷಿ ಆಯಿತು. ಇವತ್ತು ಲೈವಲ್ಲಿ ಕೂಡ ನಾನು ಅದನ್ನೇ ಹೇಳಿದ್ದೀನಿ. ಹಾಗಾಗಿ ಇವತ್ತಲ್ಲ, ಈ ವಿಡಿಯೋ ನಾಳೆ ಬರುತ್ತೆ. ಇದರ ಹಿಂದಿನ ಲೈವಲ್ಲಿ ನಾನು ಕೂಡ ಅದನ್ನು ಹೇಳಿದ್ದೀನಿ. ಭಾಳ ಖುಷಿ ಆಯಿತು ನನಗೆ. ಇದೇ ರೀತಿ ನನಗೆ ಎಲ್ಲರೂ ಸಪೋರ್ಟ್ ಮಾಡಿರಿ, ನನ್ನ ಚಾನಲ್ನ ಬೆಳೆಸಿ ಅಂತಲೇ ನಿಮ್ಮ ಹತ್ರ ನಾನು ಕೇಳ್ಕೊತೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ಧನ್ಯವಾದಗಳು.